ಯಾಕೆ ಅಂತಂತಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದವರು, ಆದರೆ ಅವ್ರು ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣ ಕಮ್ಮಿ ಇದೆ, ಬರೀ 32% ಕೊಟ್ಟಿದ್ದಾರೆ. ಸೊ ಅದು ಸಾಲ್ವ್ ಆಗಬೇಕು ಅಂತಂತಂದರೆ ಈ ರೀತಿ ಹಿಂದುಳಿದ ವರ್ಗದವರ ಮಧ್ಯೆ ಏನು ನಮ್ಮ ನಮ್ಮಲ್ಲೇ ಕಿತ್ತಾಟ ಆಗ್ತಿದೆ ಅದಾಗಬೇಕು ಅಂತಂದರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಅದು 50%ಗಿಂತ ಜಾಸ್ತಿ ಮಾಡಲೇಬೇಕು. ಜನಸಂಖ್ಯೆಗೆ ಅನುಗುಣವಾಗಲ್ದೇ ಹೋದರೂ ಆರ್ಥಿಕ ಸ್ಥಿತಿಗತಿಗಳು ಅದನ್ನೆಲ್ಲ ನೋಡಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಬೇಕು. ಈ ಆಯೋಗದಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಅವ್ರು ಕೊಟ್ಟೋದು ಅಂತಂದರೆ ಮೀಸಲಾತಿ ಪ್ರಮಾಣನ ಹೆಚ್ಚಳ ಮಾಡಬೇಕು ಅಂತೇಳಿ 32%ಇಂದ 51% ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗದವರಿಗೆ ಅವ್ರು ಶಿಫಾರಸು ಮಾಡಿದ್ದಾರೆ. ಅಫ್ಕೋರ್ಸ್ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ನಂತರ ಬಹುಶಃ ಅದು ಕೋರ್ಟ್ಗೆ ಹೋಗುತ್ತೆ 50% ಮಿತಿನ ದಾಟಿದ್ರೆ. ಬಟ್ ನಾವು ಮೊದಲನೇ ಹೆಜ್ಜೆ ಇಡಬೇಕು. 50% ಮೀಸಲಾತಿಗೆ ಏನು ತಡೆ ಹಾಕಿದ್ದಾರೆ, ಮಿತಿ ಹಾಕಿದ್ದಾರೆ, ಅದನ್ನು ತೆಗೆದೇ ಹೋದರೆ ಸಮಾಜದಲ್ಲಿ ಇದೇ ರೀತಿ ಎಲ್ಲ ಹಿಂದುಳಿದ ವರ್ಗದ ಮಧ್ಯೆ ಘರ್ಷಣೆಗಳಾಗ್ತಾ ಇರುತ್ತೆ. ಇವತ್ತು 3A 3B ಅವ್ರಿಗೂ ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ 3A ಅವ್ರಿಗೆ 3%, 4ರಿಂದ 7%, 3B ಅವ್ರಿಗೆ 5ರಿಂದ 8% ಮಾಡಬೇಕು ಅಂತಿದ್ದಾರೆ. ಅಂದರೆ 19% ಏನು ಜಾಸ್ತಿ ಮಾಡ್ತಾರೆ ಹಿಂದುಳಿದ ವರ್ಗದವ್ರಿಗೆ, ಅದ್ರೊಳಗೆ 6% 3A 3B ವರ್ಗದವ್ರಿಗೆ ಕೊಡ್ತಾರೆ. ಅಂದರೆ 19%ಅಲ್ಲಿ 31% ಅವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರ ಜನಸಂಖ್ಯೆ ಎಷ್ಟಿದೆಯೋ ಆಲ್ಮೋಸ್ಟ್ ಅಷ್ಟೇ ಬರ್ತಾ ಇದೆ ಅವ್ರಿಗೆ ಮೀಸಲಾತಿ ಪ್ರಮಾಣ ಹೆಚ್ಚಳ.
ಸರ್, ಈಗ ಮೇಲ್ವರ್ಗದವರು ಮತ್ತೆ
ಸೊ ಹಾಗಾಗಿ ಅವ್ರಿಗೂ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡ್ತಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಆದರೆ ಅದು ಗೊತ್ತಿಲ್ಲದೆ ಅವರು ಸುಮ್ಮನೆ ಆತಂಕ ಪಡ್ಕೊಂಡು ಅದನ್ನ ವಿರೋಧ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಆ ರೀತಿ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂತಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದವರು, ಆದರೆ ಅವ್ರು ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣ ಕಮ್ಮಿ ಇದೆ, ಬರೀ 32% ಕೊಟ್ಟಿದ್ದಾರೆ. ಸೊ ಅದು ಸಾಲ್ವ್ ಆಗಬೇಕು ಅಂತಂತಂದರೆ ಈ ರೀತಿ ಹಿಂದುಳಿದ ವರ್ಗದವರ ಮಧ್ಯೆ ಏನು ನಮ್ಮ ನಮ್ಮಲ್ಲೇ ಕಿತ್ತಾಟ ಆಗ್ತಿದೆ ಅದಾಗಬೇಕು ಅಂತಂದರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಅದು 50%ಗಿಂತ ಜಾಸ್ತಿ ಮಾಡಲೇಬೇಕು. ಜನಸಂಖ್ಯೆಗೆ ಅನುಗುಣವಾಗಲ್ದೇ ಹೋದರೂ ಆರ್ಥಿಕ ಸ್ಥಿತಿಗತಿಗಳು ಅದನ್ನೆಲ್ಲ ನೋಡಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಬೇಕು. ಈ ಆಯೋಗದಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಅವ್ರು ಕೊಟ್ಟೋದು ಅಂತಂದರೆ ಮೀಸಲಾತಿ ಪ್ರಮಾಣನ ಹೆಚ್ಚಳ ಮಾಡಬೇಕು ಅಂತೇಳಿ 32%ಇಂದ 51% ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗದವರಿಗೆ ಅವ್ರು ಶಿಫಾರಸು ಮಾಡಿದ್ದಾರೆ. ಅಫ್ಕೋರ್ಸ್ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ನಂತರ ಬಹುಶಃ ಅದು ಕೋರ್ಟ್ಗೆ ಹೋಗುತ್ತೆ 50% ಮಿತಿನ ದಾಟಿದ್ರೆ. ಬಟ್ ನಾವು ಮೊದಲನೇ ಹೆಜ್ಜೆ ಇಡಬೇಕು. 50% ಮೀಸಲಾತಿಗೆ ಏನು ತಡೆ ಹಾಕಿದ್ದಾರೆ, ಮಿತಿ ಹಾಕಿದ್ದಾರೆ, ಅದನ್ನು ತೆಗೆದೇ ಹೋದರೆ ಸಮಾಜದಲ್ಲಿ ಇದೇ ರೀತಿ ಎಲ್ಲ ಹಿಂದುಳಿದ ವರ್ಗದ ಮಧ್ಯೆ ಘರ್ಷಣೆಗಳಾಗ್ತಾ ಇರುತ್ತೆ. ಇವತ್ತು 3A 3B ಅವ್ರಿಗೂ ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ 3A ಅವ್ರಿಗೆ 3%, 4ರಿಂದ 7%, 3B ಅವ್ರಿಗೆ 5ರಿಂದ 8% ಮಾಡಬೇಕು ಅಂತಿದ್ದಾರೆ. ಅಂದರೆ 19% ಏನು ಜಾಸ್ತಿ ಮಾಡ್ತಾರೆ ಹಿಂದುಳಿದ ವರ್ಗದವ್ರಿಗೆ, ಅದ್ರೊಳಗೆ 6% 3A 3B ವರ್ಗದವ್ರಿಗೆ ಕೊಡ್ತಾರೆ. ಅಂದರೆ 19%ಅಲ್ಲಿ 31% ಅವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರ ಜನಸಂಖ್ಯೆ ಎಷ್ಟಿದೆಯೋ ಆಲ್ಮೋಸ್ಟ್ ಅಷ್ಟೇ ಬರ್ತಾ ಇದೆ ಅವ್ರಿಗೆ ಮೀಸಲಾತಿ ಪ್ರಮಾಣ ಹೆಚ್ಚಳ.
ಸರ್, ಈಗ ಮೇಲ್ವರ್ಗದವರು ಮತ್ತೆ
ಸೊ ಹಾಗಾಗಿ ಅವ್ರಿಗೂ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡ್ತಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಆದರೆ ಅದು ಗೊತ್ತಿಲ್ಲದೆ ಅವರು ಸುಮ್ಮನೆ ಆತಂಕ ಪಡ್ಕೊಂಡು ಅದನ್ನ ವಿರೋಧ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಆ ರೀತಿ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಲ್ಲ ಸರ್.